Batch 2 ಮ್ಯಾನಿಫೆಸ್ಟೇಷನ್ program attend ಮಾಡಿರೋರು ಒಪಿನಿಯನ್ ನೋಡ್ತಾ ಇದ್ದರೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಕೆಲವರು ಸೂಪರ್ಬ್ ಅಂತ ಹೇಳಿದ್ರೆ, ಕೆಲವರು ಲೈಫ್ ಚೇಂಜಿಂಗ್ ಅಂತ ಹೇಳ್ತಾರೆ, ಕೆಲವರು ತಾಯಿ ಥರ ಹೇಳ್ಕೊಡ್ತಿದ್ದೀರಾ ಅಂತ ಹೇಳಿದ್ರೆ, ಕೆಲವರು ಎಷ್ಟೋ ವರ್ಷದ ಪ್ರಾಬ್ಲಮ್ ಬಿಟ್ಟು ಹೊರಟೋಗಿದೆ ಅಂತ ಹೇಳ್ತಿದ್ದಾರೆ, ಕೆಲವರು ಮ್ಯಾನಿಫೆಸ್ಟೇಷನ್ ಅಂದರೆ ಇಷ್ಟೆಲ್ಲ ಅದ್ಭುತ ಅಂತ ಗೊತ್ತೇ ಇರಲಿಲ್ಲ ಅಂತ ಕೆಲವರು ಹೇಳಿದ್ರೆ, ಗೋಲ್ಸನ್ನು ಇಷ್ಟು ಈಸಿಯಾಗಿ ಅಚೀವ್ ಮಾಡ್ಬೋದಾ ಮೇಡಮ್, ಇದು ಈ ಕೋರ್ಸ್ ಫೀಸಿಗೆ ನಿಜವಾಗ್ಲೂ ತುಂಬಾ ಕಮ್ಮಿ ಅಂತ ಕೆಲವರು ಹೇಳಿದ್ರೆ, ಕೆಲವರು ನನ್ನ ಲೈಫ್ದು ಬೆಸ್ಟ್ ಡಿಸಿಷನ್ ಇದು ಅಂತ ಹೇಳ್ತಾರೆ. ನೀವೇ ಪಾಸ್ ಮಾಡಿ ನೋಡ್ತಾ ಹೋಗ್ಬೋದು. ಓದ್ತಾ ಇದ್ದರೆ ಎಂಥವ್ರಿಗೂ ಆನಂದ ಬಾಷ್ಪ ಬರುತ್ತೆ. ನನ್ನ ಮೆಡಿಸಿನಿಂದ ಫ್ರೀ ಮಾಡಿಬಿಟ್ಟಿದ್ದೀರಲ್ಲ ಮೇಡಮ್ ನೀವು ಅಂತ ಕೆಲವ್ರು ಹೇಳಿದ್ರೆ, ಯಾವ ಜನ್ಮದ ಪುಣ್ಯನೋ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ಈ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀನಿ ದಿನ ದಿನ ಮೇಡಮ್, ನೀವು ನಿಜವಾಗ್ಲೂ ನನಗೊಂದು ಸಿಕ್ಕಿರೋ ದೊಡ್ಡ ಅಸೆಟ್ ಅಂತ ಕೆಲವ್ರು ಹೇಳಿದ್ರೆ, ಕೆಲವರು ಅಯ್ಯೋ ಇಷ್ಟು ವರ್ಷ ಅನ್ನೆಸೆಸರಿಯಾಗಿ ಸಫರ್ ಆಗ್ತಾ ಇದ್ನ, ಈ ಥರನೂ ಲೈಫಲ್ಲಿ ಅದ್ಭುತಗಳಿದೆಯಾ ಅಂತ ಕೆಲವರು ಹೇಳಿದ್ರೆ, ಮ್ಯಾನಿಫೆಸ್ಟೇಷನ್ ಬಗ್ಗೆನೇ ನಂಗೆ ಗೊತ್ತಿರಲಿಲ್ಲ, ಆದರೆ ಈ ಥರ ಒಂದು ಶಿಫ್ಟು ಸ್ಪಿರಿಚುವಲಿ, ಮೆಂಟಲಿ, ಇಮೋಷ್ನಲಿ, ಅಯ್ಯೋ ಅಬ್ಬಾ ಇಷ್ಟೊಂದಿಲ್ಲ ಮ್ಯಾಜಿಕ್ ಆಗ್ತಿದೆಯಾ, ನೆಗೆಟಿವ್ಸ್ ಬಿಟ್ಟು ಹೊಟ್ಟೋಗಿದೆ ಅಂತ ಕೆಲವ್ರು ಹೇಳಿದ್ರೆ, ಕೆಲವ್ರು ನಮ್ಗೆ ಪದನೇ ಇಲ್ಲ ಇದನ್ನು ಹೆಂಗೆ ಹೇಳೋದು ಅಂತ ಹೇಳ್ತಾರೆ. ಕೆಲವರಂತೂ ತೀರಾ ಒಂದು ದೈವಿ ಭಾವನೆಯನ್ನು ವ್ಯಕ್ತಪಡಿಸಿದ್ರೆ, ಕೆಲವರು ಒಂಥರ ನಮ್ಮ ಫ್ಯಾಮಿಲಿ ಮೆಂಬರ್ ಮೇಡಮ್ ನೀವು ಅಂತ ಹೇಳ್ತಾರೆ. ಇನ್ನು ಕೆಲವು ನಂಗೆ ನಿಜವಾಗ್ಲೂ ಓದೋದಕ್ಕೂ I feel ನಿಜವಾಗ್ಲೂ ಒಂಥರ ಮುಜುಗರ ಆಗುತ್ತೆ. ನೀವೇ ನೋಡಬಹುದು. ನೀವು ಕೂಡ ಜಾಯ್ನ್ ಆಗ್ಬೋದು ಬ್ಯಾಚ್ 3ಗೆ ಇವತ್ತು ರಾತ್ರಿ 7:30ಗೆ.